ಗಿಲ್ಲಿ ಅವ ಬಿಗ್ ಬಾಸಲ್ಲಿ ಅಷ್ಟೇ ಅಲ್ಲ, ಈ ದರ್ಶನ್ ಅಭಿನಯದ ಡೆವಿಲ್ ಮೂವಿ ರಿಲೀಸ್ ಆಗ್ಯದಲ್ಲ, ಅದರಲ್ಲೂ ಗಿಲ್ಲಿ ಅಭಿನಯಿಸಿದ್ದಾನೆ. ಗಿಲ್ಲಿ ಎಂಟ್ರಿ ಆದಾಗ ಜನ ಸಖತ್ತಾಗಿ ಕೂಗ್ತಾರೆ, ಸಿಳ್ಳೆ ಹೊಡಿತಾರೆ, ಕೇಕೆ ಹಾಕ್ತಾರೆ, ಗಿಲ್ಲಿ ಗಿಲ್ಲಿ ಅಂತಾರೆ, ಬಿಗ್ ಬಾಸ್ ಅಂತಾರೆ. ಆ ಲೆವೆಲಿಗೆ ಗಿಲ್ಲಿ ಜನರ ಪ್ರೀತಿ ಸಂಪಾದನೆ ಮಾಡಿದ. ಇನ್ನು ಶುಕ್ರವಾರ ಕ್ಯಾಪ್ಟನ್ ಟಾಸ್ಕ್ ಇರುವುದರಿಂದ ಆಲ್ರೆಡಿ ಗಿಲ್ಲಿ ಹಾಗೂ ಅಶ್ವಿನಿ ಅವರಿಗೆ ಕೊಟ್ಟಂತ ಸೀಕ್ರೆಟ್ ಟಾಸ್ಕನ್ನು ಮಾಡಿ ಇಬ್ಬರು ನೇರವಾಗಿ ಕ್ಯಾಪ್ಟನ್ ಟಾಸ್ಕ್ಗೆ ಆಯ್ಕೆಯಾದರು. ಯಾಕಂದರೆ ಸೀಕ್ರೆಟ್ ಟಾಸ್ಕ್ ಎರಡನ್ನೂ ಮಾಡಿದ್ರು ಅವರು. ಒಂದನೇದು ಕಾವ್ಯನ ಅಳಿಸ್ಬೇಕಂತ ಹೇಳಿದರು, ಕಾವ್ಯನ ಅದೇ ಥರ ಅಳಿಸಿದರು. ಹಾಗೂ ಕಿಚ್ಚನ ಚಪ್ಪಾಳೆ ಫೋಟೋಗಳನ್ನು ಕದ್ಕೊಂಡೋಗಿ ಸ್ಟೋರ್ ರೂಮ್ನಲ್ಲಿ ಇಡಬೇಕಂತ ಹೇಳಿದರು, ಅದು ಸಹ ಮಾಡಿದರು. ಆದ್ದರಿಂದ ಅವರಿಬ್ಬರು ನೇರವಾಗಿ ಕ್ಯಾಪ್ಟನ್ ಟಾಸ್ಕ್ ಆಡ್ತಾರೆ. ಬಿಗ್ ಬಾಸಲ್ಲಿ ಎರಡು ಟೀಮ್ಗಳನ್ನಾಗಿ ಮಾಡಿ ಆ ಟೀಮ್ಗಳಿಗೆ ರಜತ್ ಹಾಗೂ ಅಶ್ವಿನಿ ಅವರು ಕ್ಯಾಪ್ಟನ್ ಆಗಿ ಕ್ಯಾಪ್ಟನ್ ಆಗುವಂತೆ ಮಾಡಿದ್ದಾರೆ ವಿಲನ್ ಅವರು. ಅದರಂತೆ ಅವರಿಗೆ ಸಮಯಕ್ಕೆ ತಕ್ಕಂತೆ ಒಂದೊಂದು ಟಾಸ್ಕ್ಗಳನ್ನು ಕೊಡ್ತಾರೆ. ವಿಲನ್ ಅವರು ಅಶ್ವಿನಿ ಹಾಗೂ ರಜತ್ ಅವರಿಗೆ ಟಾಸ್ಕ್ ಏನಂತ ಹೇಳ್ತಾರೆ, ಅವರು ಮೊದಲು ಯಾರು ಬಜರ್ ಒಪ್ತಾರೆ ಅವರಿಗೆ ಆ ಟಾಸ್ಕ್ ಕೊಡ್ತಾರೆ. ಆಗ ಆ ಟಾಸ್ಕ್ ಅನ್ನು ಅವ್ರ ಟೀಮಲ್ಲಿ ಯಾರಾದರೂ ಒಬ್ರು ನೆರವೇರಿಸಬೇಕು. ಅದರಂತೆ ನಿನ್ನೆ ರಜತ್ ಎರಡು ಪಾಯಿಂಟ್ಗಳನ್ನು ಗೆದ್ದಿದ್ದಾನೆ. ಒಂದು ತಾನೇ ಟ್ಯಾಟು ಹಾಕ್ಸ್ಕೊಂಡು, ಇನ್ನೊಂದು ಕಾವ್ಯ ಅವರು ಹೇರ್ ಕಲರ್ ಮಾಡಿದ್ದಾರೆ. ಇನ್ನು ಈ ದಿನ ಪ್ರೋಮೋದಲ್ಲಿ ಫಸ್ಟ್ ಬಜಾರ್ ಅಶ್ವಿನಿ ಅವರು ಒತ್ತಿದ್ದಾರೆ. ಅದರಲ್ಲಿ ಒಂದು ಸ್ಟೈಲ್ ಆಗಿ ಹೇರ್ ಕಟಿಂಗ್ ಮಾಡಬೇಕು, ಮಧ್ಯದಲ್ಲಿ ಮಾತ್ರ ಬಿಟ್ಟು ಮಿಕ್ಕಿರೋದೆಲ್ಲ ಸಣ್ಣ ಮಾಡ್ತಾರೆ. ಫೋಟೋದಲ್ಲಿ ನೀವು ಸಹ ನೋಡಬಹುದು. ಅದರಂತೆ ಅಶ್ವಿನಿ ಅವರು ಈ ಟಾಸ್ಕನ್ನು ಮಾಳು ಅವರಿಗೆ ಕೊಟ್ಟಿದ್ದಾರೆ. ಅದರ ಮಾಳು ಸಹ ಅದನ್ನು ಒಪ್ಕೊಂಡು ಮಾಡಿದ್ದಾನೆ, ಪ್ರೋಮೋದಲ್ಲಿ ನೋಡಬಹುದು ನೀವು. ಮತ್ತು ಕ್ಯಾಪ್ಟನ್ ಟಾಸ್ಕಲ್ಲಿ ರಜತ್ ಎರಡು ಪಾಯಿಂಟ್ಗಳ ಇರುವುದರಿಂದ ರಜತ್ ಸಹ ಬರಬಹುದು ಕ್ಯಾಪ್ಟನ್ ಟಾಸ್ಕಿಗೆ ಆಯ್ಕೆಯಾಗಿ. ಇನ್ನು ಕ್ಯಾಪ್ಟನ್ ಟಾಸ್ಕ್ ಯಾವ ಥರ ಇರ್ತದ, ಯಾರಾಗ್ತಾರಂತೆ ಕಾದು ನೋಡಬೇಕು.